ಪತಿ ಹಾಗೂ ಪತ್ನಿ ನಡುವೆ ಸಾಮರಸ್ಯ ಇರದಿದ್ರೆ ಆ ದಾಂಪತ್ಯ ಯಾವ ರೀತಿಯಾದ ದುರಂತ ಅಂತ್ಯ ಕಾಣುತ್ತೆ ಅನ್ನುವುದಕ್ಕೆ ಇಂದಿನ ಘಟನೆಯೇ ಸಾಕ್ಷಿ. ಗಂಡ ಹೆಂಡತಿ ಅಂದಮೇಲೆ ಅಲ್ಲಿ ಕೋಪ, ಕಲಹ ಸಾಮಾನ್ಯ. ಆದ್ರೆ ಎಂಥದ್ದೇ ಸಮಯದಲ್ಲೂ ಕೂಡ ದಂಪತಿಗಳು ಸಂಯಮವನ್ನ ಕಳೆದುಕೊಳ್ಬಾರದು. ಆದ್ರೆ ಮೈಸೂರಿನಲ್ಲಿ ಪತಿ ಪತ್ನಿ ನಡುವಿನ ಜಗಳ ತಾರಕಕ್ಕೇರಿ ಕೊಲೆಯಲ್ಲಿ ಅಂತ್ಯವಾಗಿಬಿಟ್ಟಿದೆ. ಶಾಕಿಂಗ್ ವಿಷಯ ಅಂದ್ರೆ ಇಲ್ಲಿ ಸಾವಿನ ಮನೆ ಸೇರಿರುವುದು ಸ್ಯಾಂಡಲ್ವುಡ್ ನಟಿ ಹಾಗೆ ಮೈಸೂರು ನಗರ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆಗಿದ್ದ ವಿದ್ಯಾ ನಂದೀಶ್. ವಿದ್ಯಾ ನಂದೀಶ್ ಕನ್ನಡದ ಬಜರಂಗಿ, ವೇದ, ಜೈ ಮಾರುತಿ ಏಟ್ ಹಂಡ್ರೆಡ್ ಸೇರಿದಂತೆ ಹಲವಾರು ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ದಾರೆ. ಪತಿ ನಂದೀಶ್ ಅವರೇ ತನ್ನ ಪತ್ನಿ ವಿದ್ಯಾರನ್ನ ಕೊಲೆ ಮಾಡಿ ಪರಾರಿಯಾಗಿದ್ದಾನೆ. ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ತುರಗನೂರು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಬನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲೆಯಾಗಿದೆ. ವಿದ್ಯಾ ಹಾಗೂ ನಂದೀಶ್ ಎರಡ್ ಸಾವಿರದ ಹದಿನೆಂಟರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಆದ್ರೆ ದಂಪತಿಗಳ ನಡುವೆ ಸಾಮರಸ್ಯದ ಕೊರತೆ ಕೂಡ ಇತ್ತು. ಹಾಗಾಗಿ ವಿದ್ಯಾ ಹಾಗೂ ನಂದೀಶ್ ನಡುವೆ ಆಗಾಗ ಗಲಾಟೆ ನಡೆಯುತ್ತಲೇ ಇತ್ತು. ಮೇ ಇಪ್ಪತ್ತರಂದು ಕೂಡ ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದಿದೆ. ವಿದ್ಯಾ ತನ್ನ ತವರು ಮನೆಯಾಗಿರುವಂತಹ ಶ್ರೀರಾಂಪುರಕ್ಕೆ ಹೋಗಿದ್ದಾರೆ. ಮೇ ಇಪ್ಪತ್ತರ ರಾತ್ರಿ ಪತಿಯೊಂದಿಗೆ ಫೋನ್ನಲ್ಲಿ ವಿದ್ಯಾ ಮಾತನಾಡುವಾಗ ಇಬ್ಬರ ನಡುವೆ ವಾಗ್ವಾದ ನಡೆದಿದೆ. ಹೀಗಾಗಿ ರಾತ್ರಿಯೇ ಮೈಸೂರಿನಿಂದ ಹೊರಟು ಗಂಡನ ಮನೆ ತುರಗನೂರಿಗೆ ವಿದ್ಯಾ ಆಗಮಿಸಿದ್ದಾರೆ. ತುರಗನೂರಿಗೆ ಹೋದ ಮೇಲೆ ವಿದ್ಯಾ ಹಾಗೂ ನಂದೀಶ್ ನಡುವಿನ ಜಗಳ ಇನ್ನಷ್ಟು ತಾರಕಕ್ಕೇರಿದೆ. ಈ ವೇಳೆ ಗಂಡ ಹೆಂಡತಿಯ ನಡುವೆ ಮಾತಿಗೆ ಮಾತು ಬೆಳೆದಿದೆ. ಆಗ ಪತಿ ನಂದೀಶ್ ಸುತ್ತಿಗೆಯಿಂದ ವಿದ್ಯಾ ಮೇಲೆ ಹಲ್ಲೆಯನ್ನ ಮಾಡಿದ್ದು ತಲೆಗೆ ಬಲವಾದ ಪೆಟ್ಟು ಬಿದ್ದ ಕಾರಣ ಸ್ಥಳದಲ್ಲೇ ವಿದ್ಯಾ ಕುಸಿದು ಬಿದ್ದಿದ್ದಾಳೆ, ಹಾಗೆ ಸಾವನ್ನಪ್ಪಿದ್ದಾಳೆ ಅಂತ ಹೇಳಲಾಗ್ತಾ ಇದೆ. ವಿದ್ಯಾ ಕುಟುಂಬಸ್ಥರು ಆಕ್ರಂದನ ಮುಗಿಲು ಮುಟ್ತಾ ಇದೆ. ವಿದ್ಯಾಗೆ ಇಬ್ಬರು ಮಕ್ಕಳಿದ್ದಾರೆ. ತಾಯಿಯನ್ನ ಕಳೆದುಕೊಂಡು ಮಕ್ಕಳು ತಬ್ಬಲಿಯಾಗಿದ್ದಾವೆ. ಇನ್ನು ಕೆಲ ದಿನಗಳ ಹಿಂದಷ್ಟೇ ಕನ್ನಡ ಹಾಗೂ ತೆಲುಗು ಸೀರಿಯಲ್ನಲ್ಲಿ ನಟನೆ ಮಾಡುತ್ತಿರುವಂತಹ ಪವಿತ್ರ ಜೈರಾಮ್ ಕಾರ್ ಆಕ್ಸಿಡೆಂಟ್ನಲ್ಲಿ ಮೃತಪಟ್ಟಿದ್ರು. ಅದರ ಬೆನ್ನಲ್ಲೇ ಪವಿತ್ರ ಸಹನಟ ಚಂದು ಆತ್ಮಹತ್ಯೆಗೆ ಶರಣಾಗಿದ್ರು. ಇದೀಗ ಮತ್ತೊಂದು ನಟಿ ಸಾವಿನ ಮನೆ ಸೇರಿರುವುದು ವಿಪರ್ಯಾಸವೇ ಸರಿ.